ಎಸ್, ಇನ್ನು ಸಿದ್ದರಾಮಯ್ಯ ನಾನೇ 5 ವರ್ಷ ಸಿಎಂ ಎನ್ನುವ ಹೇಳಿಕೆಯ ವಿಚಾರವಾಗಿ ಕಲಬುರಗಿಯಲ್ಲಿ ಮಾಜಿ ಡಿಸಿಎಂ ಈಶ್ವರಪ್ಪ ತಮ್ಮ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ದೇಶದಲ್ಲಿ ಎಲ್ಲ ಕಡೆ ಕಾಂಗ್ರೆಸ್ ನಿರ್ನಾಮವಾಗಿದೆ, ಕರ್ನಾಟಕದಲ್ಲಿ ಸ್ವಲ್ಪ ಬದುಕುಳಿದಿದೆ. ಮುಖ್ಯಮಂತ್ರಿ ಘೋಷಣೆ ಮಾಡುವುದು ಯಾರು? ಕೇಂದ್ರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಬದುಕಿದೆಯೋ ಸತ್ತಿದೆಯೋ ಅನ್ನೋದೇ ಅನುಮಾನ ಇದೆ. ಸಿದ್ದರಾಮಯ್ಯ ಘೋಷಣೆ ಮಾಡಿದ್ರು 5 ವರ್ಷ ನಾನೇ ಸಿಎಂ, ಮುಂದಿನ ಚುನಾವಣೆ ನನ್ನ ನೇತೃತ್ವದಲ್ಲಿ ಅಂತ. ಹಾಗಾದ್ರೆ ಯಾಕೆ ಸಿಎಂ ದೆಹಲಿಯಲ್ಲಿ ಇದ್ದಾಗ ಹೈಕಮಾಂಡ್ ಯಾಕೆ ಭೇಟಿಗೆ ಅವಕಾಶ ಕೊಡಲಿಲ್ಲ? ಸುರ್ಜೇವಾಲಾ 2-3 ಬಾರಿ ಬಂದು ಶಾಸಕರ ಸಭೆ ಮಾಡ್ತಾರೆ. ಕಾಂಗ್ರೆಸ್ನಲ್ಲಿ ಸಾಕಷ್ಟು ಗೊಂದಲ ಇರೋದಂತೂ ಪಕ್ಕ. ಮುಖ್ಯಮಂತ್ರಿ ನೀವೇ ಘೋಷಣೆ ಮಾಡಿಕೊಳ್ಳೋದು ಒಳ್ಳೇದಲ್ಲ, ನಿಮ್ಮ ಪಕ್ಷದ ನಾಯಕರು ಅದನ್ನ ಹೇಳಬೇಕು. ನೀವೇ 5 ವರ್ಷ ಸಿಎಂ ಅಂತ ಅಧಿಕಾರಿಗಳಿಗೆ ಗೊಂದಲ ಈ ಸರ್ಕಾರ ಇರುತ್ತೋ ಹೋಗುತ್ತೋ ಅಂತ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಹಾಗಾಗಿ ಕೇಂದ್ರ ನಾಯಕರು ಆದಷ್ಟು ಬೇಗ ಸ್ಪಷ್ಟಪಡಿಸಬೇಕು 5 ವರ್ಷ ಸಿಎಂ ಯಾರು ಅಂತ. ನೀವು ಹಿಂದುಳಿದ ವರ್ಗಕ್ಕೆ ಏನು ಕಡಿದು ಗುಡ್ಡೆ ಹಾಕಿದ್ದೀರಿ, ಹಿಂದುಳಿದವರು ನಿಮ್ಮ ಕೈ ಬಿಟ್ಟಾಗಿದೆ, ಇವಾಗ ಜೊತೆಗೆ ಇರೋದು ನಿಮ್ಮ ಸಂಬಂಧಿಕರು ಮುಸ್ಲಿಂರಷ್ಟೇ, ಎರಡನೇ ದೇವರಾಜ್ ಅಂತ ಹೇಳ್ಕೊಳ್ತೀರಿ. ಸಿದ್ದರಾಮಯ್ಯ ಅವರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಹಿಂದುಳಿದವರ ಹೆಸರು ಹೇಳ್ಕೊಂಡು ಶಾಸಕರಾಗಿ ಮುಖ್ಯಮಂತ್ರಿ ಆಗಿದ್ದೀರಿ ಅಂತ ಈಶ್ವರಪ್ಪ ಇವತ್ತು ಕಲಬುರಗಿಯಲ್ಲಿ ಹೇಳಿಕೆಯನ್ನ ನೀಡಿರುವಂತದ್ದು.
ಆ ಕಾಂತರಾಜ್ ರಿಪೋರ್ಟ್ ಬಂದು 160 ಕೋಟಿ ಈ ನೀರಲ್ಲಿ ಹುಣಸೆನ ಹೆಂಗೆ ಹಿಂಡ್ತಾರೆ ನೋಡಿ, ಹಂಗೆ ಹಾಕ್ಬಿಟ್ರು ದುಡ್ಡು. 1.5 ಲಕ್ಷ ಅಧ್ಯಾಪಕರಲ್ಲಿ ಕೆಲಸ ಮಾಡಿದ್ರು. ನಾನು ಏನ್ ಮಾಡ್ರು ಬಿಡಲ್ಲ, ನಾನು ಜಾರಿಗೆ ತಂದೆ ತರ್ತೇನೆ ಕಾಂತರಾಜ್ ರಿಪೋರ್ಟು, ಹಿಂದುಳಿದವರಿಗೆ ದಲಿತರಿಗೆ ಅನ್ಯಾಯ ಮಾಡಲ್ಲ. ಆ ಪಾರ್ಟಿಯವ್ರು ವಿರೋಧ ಮಾಡ್ತಾರೆ, ಈ ಪಾರ್ಟಿಯವ್ರು ವಿರೋಧ ಮಾಡ್ತಾರೆ, ಅವ್ರು ಹಿಂದುಳಿದವರು ವಿರೋಧಿಗಳು. ಕಾಂತರಾಜ್ ರಿಪೋರ್ಟ್ ಮುಂದೆ ಬಂದ್ರೆ ಅವ್ರಿಗೆ ತೊಂದರೆ ಆಗತ್ತೆ ಅಂತ ಬೇರೆ ಬೇರೆ ಪಕ್ಷಕ್ಕೆ ಟೀಕೆ ಮಾಡಿದಂಥ ಸಿದ್ದರಾಮಯ್ಯನವರು ಇವತ್ತು ಹೇಳಿದ್ರು, ನಾಳೆ ನಾಡ್ದು ನಾನು ಕ್ಯಾಬಿನೆಟಲ್ಲಿ ತರ್ತೀನಿ, ಅದು ಜಾರಿ ತರ್ತೀನಿ, ಬಿಡಲ್ಲ ಅಂತಂದ್ರೆ ಡೆಲ್ಲಿಗೆ ಹೋದ್ರು. ಕೇಂದ್ರ ನಾಯಕರು ಹೇಳಿದ್ರು ಯಾವ ಕಾರಣಕ್ಕೂ ಇದಾಗಲ್ಲ ಅಂತ. ಮುಖ್ಯಮಂತ್ರಿ ಸ್ಥಾನ ಉಳಿಸ್ಕೋಬೇಕು, ಅದೊಂದೇ ಕಾರಣಕ್ಕೆ ಅವರು ಆ ಕಾಂತರಾಜ ರಿಪೋರ್ಟನ್ನ ಹಳೆ 9 ವರ್ಷದ್ದಾಯ್ತು. ಯಾಕೆ ನಿನ್ನೆ ಅಲ್ದ ಮೊನ್ನೆ ನೀವು ಅನೌನ್ಸ್ ಮಾಡ್ಬೇಕಾದ್ರೆ ಅದು 9 ವರ್ಷ ಆಗಿತ್ತು ಗೊತ್ತಿರ್ಲಿಲ್ವಾ? ಮತ್ತೆ ಕಾಂತರಾಜ್ ವರದಿ ಇಲ್ಲಂತೆ 90 ದಿನದಲ್ಲಿ ರಿಪೋರ್ಟ್ ಕೊಡಬೇಕು ಅಂತೇಳಿ ಇನ್ನೊಂದು ಸಮಿತಿ ಮಾಡ್ತಾರೆ. ಹಿಂದುಳಿದವರಿಗೆ ದಲಿತರಿಗೆ ಮಾಡ್ತಾರೆ ಅಂತ ಇಷ್ಟು ದೊಡ್ಡ ದ್ರೋಹ ಕಾಂಗ್ರೆಸ್ ಬಿಟ್ಟರೆ ಇನ್ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ದ್ರೋಹ ಮಾಡ್ತಾ ಇದ್ದಾರೆ. ನಿಜಕ್ಕೂ ಸಿದ್ದರಾಮಯ್ಯನವ್ರಿಗೆ ತಾಕತ್ತಿದ್ರೆ ನಾನೊಂದು ಸವಾಲಾಗ್ತೀನಿ, ಕಾಂತರಾಜ್ ರಿಪೋರ್ಟನ್ನ ನೀವು ಜಾರಿ ತರಲಿಲ್ಲ ಅಂದ್ರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಬಿಸಾಕ್ತೇನೆ. ಹಿಂದೆ ದೇವರಾಜ ಅರಸ್ ಮಾಡ್ಲಿಲ್ವಾ? ಹಾವನೂರು ವರದಿನ ಜಾರಿ ತರಲಿಲ್ಲ ಅಂತಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ವಿರೋಧ ಬಂತು ಅವಾಗ್ಲೂ ಕೂಡ ತಂದು ತರ್ಲಿಲ್ವಾ? ಜಾರಿ ತಂದ್ರಲ್ಲ. ನೀವು ದೇವರಾಜ ಅರಸನ ರೂಪದಲ್ಲಿ ನಾನು ದೇವರಾಜ ಅರಸ್, ಎರಡನೇ ದೇವರಾಜ ಅರಸ್ ಅಂತ ಹೆಸರು ಮಾತ್ರ ತಗೊಳಕ್ಕೆ ಇಷ್ಟಪಡ್ತೀರಿ, ಆದ್ರೆ ಹಿಂದುಳಿದವರಿಗೆ ದಲಿತರಿಗೆ ನ್ಯಾಯ ಕೊಡಕ್ಕೆ ನೀವು ತಯಾರಿಲ್ಲ. ಇದನ್ನ ಅವ್ರ ಶಾಪ ನಿಮ್ಗೆ ಇದ್ದೇ ಇರುತ್ತೆ. ಈ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ಹಿಂದುಳಿದ ಸಮಾವೇಶ ಮಾಡಕ್ಕೆ ಇದು ಮಾಡ್ತಾರೆ.
ಹಿಂದುಳಿದ ಸಮಾವೇಶ ಮಾಡಕ್ ಮುಂದಾಗಿದ್ದಾರೆ.
ಅದೇ ಹೇಳ್ತೀನಲ್ಲ, ಆರಂಭದಿಂದನೂ ಕೂಡ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಅಂತ ಹೇಳ್ಕೊಂಡು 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 ಆ ಹೆಸರಿನಲ್ಲೇನೆ MLA ಆದರು, ಮಂತ್ರಿ ಆದರು, ಉಪಮುಖ್ಯಮಂತ್ರಿ ಆದರು, ಮುಖ್ಯಮಂತ್ರಿ ಆದ್ರೂ ಆ ಹಿಂದುಳಿದವರಿಗೆ ದಲಿತರಿಗೆ ಏನೂ ಮಾಡಲಿಲ್ಲ. ಅವ್ರ ಹೆಸರು ಹೇಳ್ಕೊಂಡು ಹೇಳ್ಕೊಂಡು ಮುಖ್ಯಮಂತ್ರಿ ಆಗಿದ್ದಾರೆ. ಅದು ಬಿಟ್ರೆ ಅವ್ರಿಗೆ ಮಾಡಿದಷ್ಟು ಅನ್ಯಾಯ, ಕಾಂಗ್ರೆಸ್ನವ್ರು ಮಾಡಿದಷ್ಟು ಅನ್ಯಾಯ ಹಿಂದುಳಿದವರಿಗೆ ದಲಿತರು ಇನ್ಯಾರು ಮಾಡಲಿಲ್ಲ.
ಏನಾಗುತ್ತೆ?